Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆಲ್ಮೋಸ್ಟ್ ಒಂದು ವಾರ ಹತ್ತು ದಿವಸ ಆಯಿತು, ವಾಯ್ಸ್ ಎಲ್ಲ ಫುಲ್ ಕೆಟ್ಟೋಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ. ಒಂದು ಟೂ ತ್ರೀ ವಿಡಿಯೋಸ್ ಏನೋ ತುಂಬ ಕಷ್ಟಪಟ್ಟು ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಇವಾಗ I am perfectly all right. So ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸಡನ್ ಆಗಿ ಪ್ಲಾನ್ ಮಾಡಿದ್ದು. ಆ್ಯಕ್ಚುಲಿ ಹಸ್ಬೆಂಡ್ ಒಬ್ಬರೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದು. ಆಮೇಲೆ ನಾನು ನನ್ನ ಹಸ್ಬೆಂಡ್ ಬಾ ಬಾ ಅಂತ ಕರೆದ್ರು. ಸೊ ಅದಕ್ಕೆ ಹೊರಟೆ ನಾನು ಕೂಡ. ನನಗೆ ಐಡಿಯಾನೇ ಇತ್ತಿಲ್ಲ. ಆಮೇಲೆ ಸಡನ್ ಆಗಿ ರೂಮ್ ಎಲ್ಲ ಬುಕ್ ಮಾಡಿದ್ದಾಯ್ತು. ಸೊ ಊರಿಗೆ ಹೋಗ್ತಾ ಇದ್ದೀನಿ, ರೂಮ್ ಯಾಕೆ ಬುಕ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ. ಸೊ ನಾವು ಹೋಗ್ತಾ ಇರೋದು ಮೈಸೂರಿಗೆ. ಸೊ ಇವತ್ತು ವೀಕೆಂಡು ಫಿಫ್ಟೀನ್ತು ಸಿಕ್ಸ್ಟೀನ್ತು ಮೈಸೂರಿಗೆ ಹೋಗ್ತಾ ಇರೋದು. ನಾವು ಏನಕ್ಕೆ ಹೋಗ್ತಾ ಇದ್ದೀವಿ ಮೈಸೂರಿಗೆ ಅಂತ ಅಂದ್ಬಿಟ್ಟು ನೀವು ಮುಂದೆ ನೋಡ್ತೀರಾ. ಸೊ ಮಕ್ಳಿಗೂ ರಜಾ ಇತ್ತು. ಸೊ ಮೈಸೂರು ನೋಡುವಂಥ ಪ್ಲೇಸು ಮತ್ತೆ ಒಂದು ಮದುವೆ ಇದೆ. ಯಾರ್ದು ಮದುವೆ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಹೊರಟಿದ್ದೀವಿ. ಸೊ ಇವಾಗ almost nine thirty ten o'clock ಆಗಕ್ಕೆ ಬಂತು. ಸೊ ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ತಿಂದೆಲ್ಲ ಆಯಿತು. ಮತ್ತೆ ಮಕ್ಕಳಿಗೆಲ್ಲ ಸ್ನ್ಯಾಕ್ಸು ಎಲ್ಲ ಇಟ್ಕೊಂಡಿದ್ದೀನಿ. ನನ್ನ ಮಗಳು ನನ್ನನ್ನ ಇಮಿಟೇಟ್ ಮಾಡ್ತಾ ಇದ್ದಾಳೆ. ನಾನು ಹೆಂಗ್ ಮಾತಾಡ್ತಾ ಇದ್ದೀನಿ ಅದನ್ನೇ ಅವಳು ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತಾ ಇದ್ದಾಳೆ. ಸೊ ಅವಳಿಗೂ ತೋರಿಸ್ಬಿಡ್ತೀನಿ ಬಾ. ಹಾ ಹೇಳು, ಎಲ್ಲಿ ಹೋಗ್ತಾ ಇದೀಯಾ? ಊರಿಗೆ. ಆಮೇಲೆ ಏನ್ ನೋಡಕ್ ಹೋಗ್ತೀಯಾ? ಆನೆ, ಜಿರಾಫೆ. ಸೊ ನಾವು ಮೈಸೂರ್ಗೆ ಹೋದ್ರೆ ಝೂಗ್ ಹೋಗೋಣ ಅಂತ ಅನ್ಕೊಂಡಿದೀವಿ. ಆ, ಗೊತ್ತಿಲ್ಲ ಟೈಮ್ ಹೆಂಗಾಗುತ್ತೋ ಹಂಗೆ ಅಂತ. ಸೊ ನಿನ್ನೆ ಹೇಳ್ದೆ ಝೂಗೆಲ್ಲ ಹೋಗೋಣ ಅಂತ. ಸೊ ಜಿರಾಫೆ ಎಲ್ಲ ಇರುತ್ತಾ ಅಂತ ಕೇಳ್ತಾ ಇದ್ರು. ಸೊ ಎಲ್ಲ ಇರುತ್ತೆ, ಹೋಗೋಣ ಅಂತ ಹೇಳ್ತಾ ಇದ್ದೆ. ಆ ಸೊ ಪ್ಯಾಕ್ ಎಲ್ಲ ಆಗಿದೆ, ಇನ್ನ ಹೊರಡ್ಬೇಕು. ಸೊ ಬೆಳಗ್ಗೆ ಹೋಗೋದು ಅಂದ್ರೆ ಲೇಟ್ ಆಗೇ ಆಗ್ಬಿಡುತ್ತೆ. ಸೊ ಎಷ್ಟು ಬೇಗ ಎದ್ದು ರೆಡಿ ಆದ್ರೂ ಲೇಟ್ ಆಗ್ಬಿಡುತ್ತೆ. ಸೊ ಕಾರಲ್ಲಿ ಹೋಗ್ತಾ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿಧಿ ವರ್ಕೋ ವರ್ಕೋ ಹೇಳಿದ ಮಾತೇ ಕೇಳಲ್ಲ. ಅವ್ರಿಗೆ ಸುಮ್ಮನೆ ಕುತ್ಕೊಳ್ಳೋದು ಅಂದ್ರೆ ಬೇಜಾರು. ಇವಾಗ ಮೊಬೈಲ್ ಕೊಡಿ ಅಂತ ಕೇಳ್ತಾ ಕೂತಿದ್ದಾರೆ. ಹಾ ಕೊಡ್ತಾರೆ ತಡಿಯಮ್ಮ, ಟ್ರಾಫಿಕ್ ಇದೆ.
ಕೇಳ್ದ ಕೊಡು, ರೂಟ್ ಗೊತ್ತಲ್ಲ ತಗ.
ಹ್ಮ್ ಓಕೆನಾ? ಹ್ಯಾಪಿನಾ? ಹ್ಮ್
I said,
hi friends. ಎಷ್ಟ್ ಸತಿ ಹೇಳ್ತೀಯ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ?
I said,
hmm ಸೊ ಮಕ್ಕಳು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದರು, ಆಮೇಲೆ ಮಲ್ಕೊಂಡೇ ಬಿಟ್ಟರು. ಯಾಕೆಂದರೆ ಬೆಳಗ್ಗೆ ನಾನು ಸ್ವಲ್ಪ ಬೇಗ ಎಬ್ಬರಿಸಿದ್ದೆ, ಊರಿಗೆ ಹೋಗೋದು, ಎದ್ದೇಳಬೇಕು, ಬೇಗ ರೆಡಿ ಆಗಬೇಕು ಅಂತ. ಅವರು ಸತ ಬೇಗ ಖುಷಿಯಿಂದ ಎದ್ದು ರೆಡಿ ಎಲ್ಲ ಆದರು. ಸೊ ಕಾರಲ್ಲಿ ಮೊಬೈಲ್ ನೋಡ್ಕೊತ ಹಾಗೆ ಮಲ್ಕೊಂಡೇ ಬಿಟ್ಟರು. ಸ್ಯಾಟರ್ಡೇ ಇರೋ ಕಾರಣನ ಏನೋ ಗೊತ್ತಿಲ್ಲ, ಟ್ರಾಫಿಕ್ಕು ಸ್ವಲ್ಪ ಕಮ್ಮಿ ಇತ್ತು. ನಾವು ನೈಸ್ ರೋಡ್ ಮೇಲೆ ಹೋಗಿ ಮೈಸೂರು ಎಕ್ಸ್ಪ್ರೆಸ್ ವೇನ ಟಚ್ ಆದ್ವಿ. ಸೊ ಸ್ಟಾರ್ಟಿಂಗ್ ನಾವು ಫ್ಲೈಓವರ್ ಹತ್ತಿದ್ದು Bangalore Mysore express way. Mysuru reach ಕರೆಕ್ಟಾಗಿ ಒಂದೂವರೆ ಗಂಟೆಗೆ ನಾವು ಮೈಸೂರನ್ನ ರೀಚ್ ಆದ್ವಿ. ರೋಡ್ ಮಾತ್ರ ಎಕ್ಸ್ಟ್ರಾಡಿನರಿಯಾಗಿ ತುಂಬಾ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಟೂ ವೀಲರೆಲ್ಲ ಯಾವುದು ಬರಂಗಿಲ್ಲ ಈ ರೋಡಲ್ಲಿ, ಮತ್ತು ಭಾರಿ ಚೆನ್ನಾಗಿತ್ತು. ಸೊ ನನ್ನ ಮಕ್ಕಳು ಎದ್ದರು, ಇವಾಗ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅವ್ರಿಗೆ ಈ ಥರ ಮೈಸೂರಿಗೆ ಹೋಗ್ತಾ ನಾವು ಹೇಗೆ ಹೋದ್ವಿ ಅಂದರೆ, ಇವರು ಮೊಬೈಲ್ ನೋಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮೈಸೂರನ್ನ ರೀಚ್ ಆದ್ವಿ. ಆಮೇಲೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ನಲ್ಲ, ಸೊ ಅದನ್ನೆಲ್ಲ ತಿನ್ಕೊಂಡು ಹೋದ್ವಿ. ಆನ್ the way ಹೋಗ್ತಾ ನಮಗೆ ಈ ಹೊಸದಾಗಿ ಓಪನ್ ಆಗಿರೋ ಪಯಣ ಕಾರ್ ಮ್ಯೂಸಿಯಂ ಸಿಗುತ್ತೆ. ಮೈಸೂರು ಇನ್ನೂ ಟೆನ್ ಲೆವೆನ್ ಕಿಲೋಮೀಟರ್ಸ್ ಇರುತ್ತೆ. ಇದು ಶ್ರೀರಂಗಪಟ್ಟಣಗೆ ಒಂದು ಕಿಲೋಮೀಟರ್ ಅಷ್ಟೇ ಆಗೋದು. ಸೊ ಇದು ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿದ್ದೆ. ನಾನು ಸತ ಅಂದ್ಕೊಂಡಿದ್ದೆ ಮೈಸೂರಿಗೆ ಹೋದಾಗ ಇದನ್ನು ನೋಡಲೇಬೇಕು ಅಂತ ಅಂದ್ಬಿಟ್ಟು. ಸೊ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ, ಟೂ ವೀಲರ್ಗೆ, ಫೋರ್ ವೀಲರ್ಗೆ, ಮತ್ತು ಹೋಟೆಲ್ಲು ಇದೆ. ಸೊ ಟಿಕೆಟ್, ಎಂಟ್ರಿ ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ ಫಿಫ್ಟಿ ರುಪೀಸು. ಸೊ ನಮ್ಮಿಬ್ರಿಗೆ ಮಾತ್ರ ತೊಗೊಂಡಿದ್ದು, ಮಕ್ಳಿಗೆ ಇತ್ತಿಲ್ಲ. ಸೊ ಕಾರ್ ಮ್ಯೂಸಿಯಮ್ಮು ತುಂಬ ಚೆನ್ನಾಗಿತ್ತು. ಹಳೇ ಕಾಲದ ಕಾರುಗಳನ್ನೆಲ್ಲ ಇಟ್ಟಿದ್ರು. ಸೊ ಇಲ್ಲಿ ನೀವು ನೋಡ್ಬೋದು, ಇದು ವೀರೇಂದ್ರ ಹೆಗ್ಗಡೆ ಅವರು ಓಡಾಡಿದ್ದಂಥ ಕಾರು.
ಟೈರ್ಗಳು ಇಟ್ಟವ್ರೆ. ಇದೇನಾ ಟೈರ್ ಮ್ಯೂಸಿಯಂ ಬಂದಿದ್ದು? ಹೋಗ್ ಕುತ್ಕೊಂಬರ ನೀವು.
ಏ ಬೇಡ ಚಿನ್ನಿ, ಹೋಗ್ಬಾರ್ದು ಬಾ. ಕಾರ್ ಮ್ಯೂಸಿಯಂಗೆ ಒಳಗಡೆ ಹೋಗಿದ ತಕ್ಷಣವೇ ನಾನು ಈ ಥರ ಕಾರ್ಗಳೆಲ್ಲ ಇದೆಯಾ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ಫಸ್ಟ್ ಟೈಮು ಈ ಥರ ಕಾರ್ಗಳನ್ನೆಲ್ಲ ನೋಡಿದ್ದು. ಡಿಫ್ರೆಂಟ್ ಶೇಪು, ಡಿಫ್ರೆಂಟ್ ಕಲರ್ಸು ಎಲ್ಲ ಥರದ್ದು. ಸೊ ಪ್ರತಿಯೊಂದೂ ಮಕ್ಕಳಿಗೆ ತೋರಿಸ್ತಾ ಇದ್ದೆ. ಜೀಪ್ಗಳು ಸತ್ತ ಅಲ್ಲಿ ಇತ್ತು. ಸೊ ಏನಿಲ್ಲ ಅಂದರೂ ಒಂದು ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ಅಷ್ಟಿರ್ಬೋದೇನೋ ಕಾರ್ಗಳು ಈ ಮ್ಯೂಸಿಯಮ್ಮಲ್ಲಿ. ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಕಾರ್ಗಳಾಗಿರ್ಬೋದು, ಟೂ ವೀಲರ್ಸ್ ಆಗಿರ್ಬೋದು, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದರು. ನೀವು ನೋಡ್ತಾ ಇರ್ಬೋದು, ಕಾರ್ಗಳು ಶೇಪು ಮತ್ತು ಕಲರ್ಸು ಎಲ್ಲವೂ ಡಿಫ್ರೆಂಟ್ ಆಗಿತ್ತು. ಇದಂತೂ ತುಂಬ ಚೆನ್ನಾಗಿತ್ತು, white with royal blue colour car. ಇದು ಮೆರೂನ್ ರೆಡ್ಡು ಎಷ್ಟು ಶೈನಿಯಾಗಿ ಚೆನ್ನಾಗಿತ್ತು. ಈ ಕಾರ್ ಬಂದ್ಬಿಟ್ಟು ವೀರೇಂದ್ರ ಹೆಗ್ಗಡೆಯವರು ಯೂಸ್ ಮಾಡಿರೋಂಥ ಕಾರ್ ಇದು. ಸೊ ಇಲ್ಲಿ ಎರಡು ಫ್ಲೋರ್ ಇದೆ, ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರು. ಇದು ಸತ ಅಷ್ಟೇ ವೀರೇಂದ್ರ ಹೆಗ್ಗಡೆಯವರೇ ಯೂಸ್ ಮಾಡಿರೋಂಥ ಕಾರು. ಇದೆಲ್ಲ ಟೂ ವೀಲರ್ಸು, ರಾಯಲ್ ಎನ್ಫೀಲ್ಡು ಮತ್ತು ಸ್ಕೂಟ್ರುಗಳು ಹಳೆ ಕಾಲದ್ದು ಅದು ಸತ ಇತ್ತು. ಈ ಕಾರು ಅಷ್ಟೇ ವೀರೇಂದ್ರ ಹೆಗ್ಗಡೆಯವರೇ ಯೂಸ್ ಮಾಡಿರೋಂಥ ಕಾರು. ಫುಲ್ ರೆಡ್ ಕಲರು, ಡಿಫ್ರೆಂಟಾಗಿತ್ತು, ನೀವು ನೋಡ್ಬೋದು. ಸೊ ಇದೆಲ್ಲ ಸ್ಕೂಟ್ರುಗಳು ಮತ್ತು ಇದು ಮಿಲ್ಟ್ರಿಯವ್ರದ್ದು ಟ್ರಕ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ. ಸೊ ಅದ್ರ ಜೊತೆಗೆ ಈ ಥರ ಒಂದು ಮ್ಯೂಸಿಯಮ್ಮು ಸತ ಇತ್ತು. ಪೇಂಟಿಂಗ್ಸು ಮತ್ತು ಸ್ಟ್ಯಾಂಪ್ ಕಲೆಕ್ಷನ್, ಕಾಯಿನ್ ಕಲೆಕ್ಷನ್ನು ಮತ್ತು ದುಡ್ಡುಗಳು ಬೇರೆ ಬೇರೆ ಕಂಟ್ರಿದು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll
so ನಾನು ಪೇಂಟಿಂಗ್ಸ್ ಹೇಳಿದ್ನಲ್ಲ, ಒಂದಕ್ಕಿಂತ ಒಂದು ಪೇಂಟಿಂಗ್ಸು ತುಂಬಾ ಚೆನ್ನಾಗಿತ್ತು. ಸೊ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತು. ಸೊ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಜನ ಇದ್ದರು ಕಾರ್ ಮ್ಯೂಸಿಯಮಲ್ಲಿ. ನಾನು ಹೇಳ್ದಂಗೆ coin collection, note collection, stamp collection ಎಲ್ಲವೂ ಇತ್ತು. ಸೊ ಕಾರ್ ಮ್ಯೂಸಿಯಂ ಮುಗಿಸ್ಕೊಂಡು ನಾವು ಸೀದಾ ಹೋಟೆಲ್ಗೆ ಹೋದ್ವಿ. ಸೊ ಇದು ಬಾತ್ರೂಮು, ಇದು ರೂಮು. ನನ್ನ ಮಗಳು ಬಂದಿದ ತಕ್ಷಣನೇ ಆಟ ಆಡಕ್ಕೆ ನಿಂತ್ಕೊಂಡ್ರು ಇಬ್ರು. ಸೊ ಫ್ರೆಂಡ್ಸ್, ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಊಟ ಎಲ್ಲ ಆಯಿತು. ನಾನು ಬಾಕ್ಸ್ಗೆನೆ ಚಪಾತಿ ಎಲ್ಲ ತೊಗೊಂಡು ಬಂದಿದ್ದೆ. ಮಕ್ಳಿಗೂ ಚಪಾತಿ ಅಂದರೆ ತುಂಬಾ ಇಷ್ಟ, ಮನೆಯಿಂದನೇ ಮಾಡ್ಕೊಂಡು ಬಂದಿದ್ವಿ. ಸೊ ಅವ್ರು ಹೋಟ್ಲಲ್ಲೆಲ್ಲ ಅಷ್ಟು ಇಷ್ಟಪಡೋದಿಲ್ಲ ತಿನ್ನೋಕ್ಕೆಲ್ಲ, ಸರಿಯಾಗಿ ತಿನ್ನೋದೂ ಇಲ್ಲ. ಅದಕ್ಕೆ ಚಪಾತಿನೇ ಮಾಡ್ಕೊಂಡು ಬಂದರೆ ನೀಟಾಗಿ ತಿಂತಾರೆ ಅಂತ ಅಂದ್ಬಿಟ್ಟು. ಸೊ ತಿಂದೆಲ್ಲ ಆಯಿತು. ನಾವು ಮೈಸೂರಿಗೆ ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಮತ್ತು ನಾಳೆ ಡಾಲಿ ಧನಂಜಯ್ ಅವ್ರದ್ದು ಮದುವೆ. ಇವತ್ತು ರಿಸೆಪ್ಷನ್ನು, ನಾಳೆ ಮುಹೂರ್ತ. ಸೊ ಅವರು ನನ್ನ ಹಸ್ಬೆಂಡ್ಗೆ ರಿಲೇಟಿವ್ ಆಗಬೇಕು. ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ, ಅವ್ರ ಊರಿಂದ ಬಂದಿದ್ದಾರೆ, ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಅಲ್ಲಿಗೆ ಹೋಗಿದ್ದಾರೆ, ಇವಾಗ ಬರ್ತಾ ಇದ್ದಾರೆ, ಇನ್ನು ರೆಡಿ ಆಗಬೇಕು ರಿಸೆಪ್ಷನ್ಗೆ. ಸೊ ಮಕ್ಳಿಲ್ಲೇ ಆಟ ಆಡ್ತಾ ಇದ್ದಾರೆ.
ಓಕೆ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಇಲ್ಲಿ ಇವ್ರಿಗಂತೂ ಫುಲ್ ಖುಷಿ, ಆಟ ಆಡ್ತಾ ಇದ್ದಾರೆ ನನ್ನ ಮಕ್ಕಳು. ಸೊ ಇನ್ನು ರೆಡಿ ಆಗಬೇಕು. ರೆಡಿ ಆದಮೇಲೆ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಡಾಲಿ ಧನಂಜಯ್ ಮದುವೆಗೆ ರೆಡಿ ಆಯಿತು. ನಾನು ಫುಲ್ ಔಟ್ಫಿಟ್ ಆಮೇಲೆ ತೋರಿಸ್ತೀನಿ. ಬಾ, ಇಲ್ಲಂತೂ ಈ ರೂಮಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ, ಆಚೆ ಹೋದ್ರೆ ಸಾಕಾಗಿದೆ. ಸೊ ಎಲ್ಲರೂ ರೆಡಿ? ಎಲ್ಲ ರೆಡಿ ಬೇಬಿ? ಓಕೆ, ಹೋಗೋಣ. ಹಾಂ, ಲೈಟ್ ಆಫ್, ಫ್ಯಾನ್ ಆಫ್ ಮಾಡ್ಬಿಡ ಸಿರಿ ನಿಧಿ.
ಸೊ ಇದೇ ನನ್ನ ಫೈನಲ್ ಔಟ್ಫಿಟ್ಟು ರಿಸೆಪ್ಷನ್ಗೆ. Golden colour with pink colour ಮಾವಿನಕಾಯಿ ಡಿಸೈನ್ ಇದೆ. ಸೊ ಬ್ಲೌಸ್ಗೂ ಗೋಲ್ಡು ಮತ್ತು ಪಿಂಕ್ ಕಲರ್ದು ವರ್ಕ್ ಮಾಡಿಸಿದ್ದೆ. ಸೊ ನಾವು ರೆಡಿ ಆಗೋಷ್ಟಿಗೆ ಸಿಕ್ಸ್ ಸಿಕ್ಸ್ ಥರ್ಟಿ ಆಗೋಯ್ತು. ಮಕ್ಕಳು ರೆಡಿ ಮಾಡಿ ನಾನು ರೆಡಿ ಆಗೋಷ್ಟಿಗೆ. ಸೊ ಹಸ್ಬೆಂಡು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಅವರು ರೆಡಿ ಆಗೇ ಬಿಟ್ಟರು. ಜೆಂಟ್ಸ್ ಬೇಗ ರೆಡಿ ಆಗಿಬಿಡ್ತಾರೆ.
ಸೊ ರೂಮಲ್ಲಿ ಎಷ್ಟು ಸೆಕೆ ಆಗ್ತಾ ಇತ್ತು, ಇವಾಗ ಓಕೆ ಪರವಾಗಿಲ್ಲ. ಗಾಡಿಯಲ್ಲಿ ಅಪ್ಪ ಅಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇತ್ತು. ಸೊ ರೆಡಿಯಾಗಿ ಇವಾಗ ಹೊರಡ್ತಾ ಹೋಗ್ತಾ ಇದೀವಿ ರೂಟ್ ಮ್ಯಾಪ್ ಹಾಕೊಂಡು, because Mysuru ಹೊಸ ಜಾಗ ಗೊತ್ತಿಲ್ಲ, ರೂಟ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದೀವಿ. ಸೊ ಅರಮನೆ ನಗರಿ ಒಂದು ವಿಡಿಯೋ ಮಾಡಿಬಿಡೋಣ. Sweet palace.
ಕಾಣ್ತಾ?
ಹ್ಞೂ, ಕಾಣ್ತು ಕಾಣ್ತು. ಸೊ ಮೈಸೂರು ಪ್ಯಾಲೇಸು ಲೈಟ್ ಏನು ಹಾಕಿಲ್ಲ?
ಲೈಟ್ ಎಲ್ಲ ಹಾಕ್ತಾರೆ ದಸರಾದಲ್ಲಿ ಅಷ್ಟೇ, ಇದ್ದೇ ಮುಂದೆ ಅವ್ರು ಹಾಕೋದು.
ಸೊ ನನಗೆ ಮೈಸೂರಿಗೆ ಹೋಗಿದ ತಕ್ಷಣವೇ ನೆನಪಿರಲಿ ಫಿಲಮ್ದು ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟೆ ಇದೆ ಅಂತ ನೆನಪಿರಲಿ ಪ್ರೇಮ್ ಅವರು ಹೇಳ್ತಾರಲ್ಲ ಆ ಸಾಂಗು, ಅದು ಜ್ಞಾಪನ ಬಂತು. ಸೊ ಮೈಸೂರು ತುಂಬಾ ಕ್ಲೀನ್ ಸಿಟಿ. ಸೊ ಯಾರೆಲ್ಲ ಮೈಸೂರಲ್ಲಿ ಇದ್ದಾರೋ ಅವ್ರಿಗೆಲ್ಲ ತುಂಬಾ ಲಕ್ಕಿ. ಚಾಮುಂಡಿ ದೇವರಿದೆ ಮತ್ತು ದಸರಾ ಸಂಭ್ರಮ ನಡೆಯುತ್ತೆ ಇಲ್ಲಿ. ಸೊ ನಾವು ಫೈನಲಿ ರೀಚ್ ಆದ್ವಿ. ಎಕ್ಸಿಬಿಷನ್ ಗ್ರೌಂಡಲ್ಲಿ ಡಾಲಿ ಅವ್ರದ್ದು ಮದುವೆ ನಡೀತಾ ಇದ್ದಿದ್ದು. ಸೊ ಡೆಕೋರೇಷನ್ ಅಂತೂ ಸ್ಟಾರ್ಟಿಂಗಿಂದ ಫುಲ್ ಇತ್ತು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಪಾರ್ಕಿಂಗಿಂದ ಕಾರ್ ಪಾರ್ಕಿಂಗಿಂದ ರಿಸೆಪ್ಷನ್ ಹಾಲು ತುಂಬಾ ದೂರ ಇತ್ತು. ಸೊ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಡೆಕೋರೇಷನ್ ಮಾಡಿದರು. ಸೊ ನನ್ನ ಮಕ್ಳಿಗಂತೂ ಹೊಸ ಡ್ರೆಸ್ ಹಾಕಿರೋದಕ್ಕೆ ಫುಲ್ ಅದಕ್ಕೆ ಬೇರೆ ಪರ್ಸೆಲ್ಲ ಇತ್ತು. ಸೊ ಸ್ಟೈಲಾಗಿ ಇಟ್ಕೊಂಡು ನಡ್ಕೊಂಡು ಬರ್ತಾಯಿದ್ರು. ಸೊ ಅಲ್ಲಂತೂ ಎಲ್ಲರೂ ನನ್ನ ಮಕ್ಕಳನ್ನೇ ನೋಡ್ತಾ ಇದ್ದಿದ್ರು. ಟ್ವಿನ್ಸಾ ಟ್ವಿನ್ಸಾ ಅಂತ ಪ್ರತಿಯೊಬ್ಬರು ಕೇಳಿದ್ದೆ ಆಯಿತು. ಸೊ ನಾವು ಸತ ರಿಸೆಪ್ಷನ್ ಹಾಲ್ಗೆ ಎಂಟ್ರಿ ಆದ್ವಿ. ನೋಡಿದರೆ ನಾವು ಹೋಗೋಷ್ಟಿಗೆ ಅಷ್ಟು ಜನ ಬಂದಿದ್ದರು. ಸೊ ಫುಲ್ ನೋಡೇ ಶಾಕ್ ಆಯಿತು, ಇಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಎಲ್ ಇ ಡಿ ಹಾಕಿದ್ರು. ಸೊ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ ಯಾವ ಸೆಲೆಬ್ರಿಟಿ ಬರ್ತಾಯಿದ್ರು ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಇದೊಂದು ರೀಸನ್ಗೆ ನನಗೆ ಬೇಜಾರಾಯಿತು, ಸ್ಟೇಜ್ ಮೇಲೆ ನಾನು ಹೋಗೋಕ್ಕೆ ಆಗಿಲ್ಲ. ನಮ್ಮ ಮಾವ ಎಲ್ಲರೂ ಹೋಗಿದ್ರು, ಬಟ್ ನಾವು ಹೋಗೋಕ್ಕೆ ಆಗಿಲ್ಲ. ಸೊ ಅದೊಂದು ಚೂರು ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ರಶ್ಶಲ್ಲಿ ನಾವು ಹೋಗಿ ವಿಶ್ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಅವರ ಫ್ಯಾಮಿಲಿ ಎಲ್ಲ ಮೀಟ್ ಆದ್ವಿ, ಅವ್ರ ಅಣ್ಣ, ಅಕ್ಕ, ಭಾವ ಎಲ್ಲರನ್ನೂ ಮೀಟ್ ಆದ್ವಿ. ಬಟ್ ಡಾಲಿ ಅವ್ರನ್ನ ಮೀಟ್ ಆಗಿಲ್ಲ ಅನ್ನೋದೇ ನನಗೆ ಒಂದು ಸ್ವಲ್ಪ ಬೇಜಾರಾಯಿತು. ಅಟ್ಲೀಸ್ಟ್ ಸೆಲ್ಫಿ ಯಾರು ತಗೋಬೋದಾಗಿತ್ತು ಅಂತ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕೆ ಆಗಲ್ಲ. ನನ್ನ ಮಾವ ಎಲ್ಲ ಹೋಗಿ ಅವ್ರಿಗೆ ವಿಶ್ ಎಲ್ಲ ಮಾಡಿದರು. ಸೊ ನಾನು ಅವ್ರಿಗೆ ಇಲ್ಲಿಂದನೇ ವಿಶ್ ಮಾಡ್ತೀನಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ. ಸೊ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಊರಿಗೆ ಬಂದಾಗ ಪರಿಚಯ ಮಾಡಿಸ್ಕೊಡ್ತೀನಿ ಯಾವಾಗಲಾದರೂ ಅಂತ ಅಂದ್ಬಿಟ್ಟು. ಯಾಕೆಂದರೆ ನನ್ನ ಹಸ್ಬೆಂಡ್ ಊರು ಮತ್ತು ಡಾಲಿಯವ್ರ ಅಮ್ಮನ ಊರು ಒಂದೇನೆ. ಸೊ ಎಲ್ಲ ರಿಲೇಟಿವ್ಸ್ ಆಗಬೇಕು. ಡಾಲಿಯವ್ರ ಅಣ್ಣ ಮತ್ತು ನನ್ನ ಹಸ್ಬೆಂಡು ಇಬ್ಬರು ಕ್ಲಾಸ್ಮೇಟ್ಸು, ಒಂದೇ ಸ್ಕೂಲಲ್ಲಿ ಓದಿರೋಂಥವ್ರು. ಊರಿಗೆಲ್ಲ ರಜಕ್ಕೆಲ್ಲ ಬಂದಾಗ ಡಾಲಿ ಅವರಣ್ಣ ನನ್ನ ಹಸ್ಬೆಂಡು ಎಲ್ಲ ಕ್ರಿಕೆಟೆಲ್ಲ ಆಡೋರಂತೆ. ಸೊ ಯಾವಾಗಲಾದ್ರು ಹಿಂಗೆ ಬಂದಾಗ ನಿನಗೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದೆರಡು ಸತಿ ಮಿಸ್ ಆಗಿದೆ ಅವ್ರ ಊರಿಗೆ ಬಂದಾಗ, ನಾನು ಹೋಗಿದ್ದಿಲ್ಲ ಊರಿಗೆ. ನೆಕ್ಸ್ಟ್ ಯಾವಾಗಲಾದ್ರು ಬಂದಾಗ ಭೇಟಿ ಆಗಬೇಕು ಅವ್ರನ್ನ.
ಮತ್ತೆ ಈಗ ಸಿಕ್ಕಿದ್ರು. ಊಟ ಎಲ್ಲ ಆಯ್ತು ಅವ್ರದ್ದು, ನಾವ್ ಈಗ ಊಟ ಮಾಡ್ತಾ ಇದೀವಿ. ಊಟ ಮಾಡಿ ನೀವು ಹೊರಟ್ರ ಹಂಗಂದ್ರೆ?
ಹ್ಮ್, ಒಂದ್ ಸ್ವಲ್ಪ ಅಲ್ಲೇ ಏನೋ ಅಲ್ಲಿ ಹೋಗೋಣ ಅಂತ ಹೇಳ್ದೆ. ಸ್ವಲ್ಪ ಖಾಲಿ ಬಂದಿತ್ತಲ್ಲ, ಇನ್ನೇನು ಹೋಗ್ ಅಲ್ಲಿ ಚಂದ್ರಮತಿ ಹೋಗ್ಬೇಕಲ್ಲ.
In this crazy life we live, we all need someone to hold, a friend to light the way.
Especially ವಿದ್ಯಾಪಥ ದ್ವಾರದಿಂದ ಬಂದು ನೀಟಾಗಿ ಅಲ್ಲಿಂದನೇ ನೋಡಿ ವಿಶ್ ಮಾಡಿ ಅಷ್ಟು ಪ್ರೀತಿಯಿಂದ ಸಹಕಾರ ಮಾಡಿದ ಎಲ್ಲ ಅಭಿಮಾನಿಗಳಿಗೆ special thanks. Thank you, I love you. And ತುಂಬಾ ಜನಕ್ಕೆ thank you. ತುಂಬಾ ಜನಕ್ಕೆ ನೆಂಟರು ಎಲ್ಲರೂ ಬಂದಿರಾ ವೇದಿಕೆ ಮೇಲೆ. ತೊಂದರೆ ಆಗಿದ್ರೆ ಬೇರೆ ಬೇರೆ ಕಾರಣಗಳಿಗೆ ದಯವಿಟ್ಟು ಕ್ಷಮಿಸಿ, ಎಲ್ಲರನ್ನೂ ಅಟೆಂಡ್ ಮಾಡೋಕ್ಕಾಗಿಲ್ಲ, ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಹಂಗೆ ಅಭಿಮಾನಿಗಳು ಕೂಡ ತುಂಬಾ ಜನ ವೇದಿಕೆ ಮೇಲೆ ಬಂದಿದ್ರು.